ಜೊತೆ ನಮ್ಮ ದೇವಿ ಮದುವೆ ಮಾಡೋಕ್ಕೆ ನಿನಗೆ ಒಪ್ಪಿಗೆ ಇದೆ ಏನೋ? ಹಾಂ ಅಪ್ಪಯ್ಯ, ನನಗೆ ಒಪ್ಪಿಗೆ ಇದೆ. ಕೂದಲು ಮೇಲೇರಿಸಿ ಗೌಡರ ಪಕ್ಕ ಕುಳಿತ ಶ್ರೀ ಅಂದ ದೇವಿಯ ಮುಖ ನೋಡಿ. ಜಗದೀಶನು ರೂಪವಂತನೇ, ಹಾಗೆಯೇ ಅವನ ಗುಣದ ಬಗ್ಗೆ ಶ್ರೀರಾಮನಿಗೆ ಚೆನ್ನಾಗಿಯೇ ಪರಿಚಯವಿತ್ತು. ತನ್ನ ಜೊತೆ ಜಗಳ ಎಂಬುದೊಂದು ಬಿಟ್ಟರೆ ಉಳಿದಂತೆ ಎಲ್ಲದರಲ್ಲೂ ಅವ ಶ್ರೀರಾಮನ ಹಾಗೆಯೇ. ಇದರಿಂದ ಅವನಿಗೆ ಜಗದೀಶನ ನಡತೆಯ ಬಗ್ಗೆ ಕೊಂಚವೂ ಅನುಮಾನವಿರಲಿಲ್ಲ. ಓ ಏನೇ ದೇವಿ, ಇನ್ಮೇಲಿಂದ ಯಾರೇ ನನ್ನ ಜೊತೆ? ಛೇಡಿಸಿದಳು ರಕ್ಷಾ ದೇವಿಯ ಮುಂದೆ ನಿಂತು. ಎಲ್ಲರ ಮುಖದ ಮೇಲೂ ನಗು ಅರಳಿತು. ಶ್ರೀ, ಅಪ್ಪ ಕಾಲ್ ಮಾಡಿದ್ರು, ನಾಳೆ ನಮ್ಮಿಬ್ಬರಿಗೂ ಬರೋಕೆ ಹೇಳಿದ್ದಾರೆ ಹೇಳಿದಳು ಜಾನಕಿ ತನ್ನ ಮಡಿಲಲ್ಲಿ ಮಲಗಿ ಮೊಬೈಲ್ನಲ್ಲಿ ಗೇಮ್ ಆಡುತ್ತಿದ್ದವನಿಗೆ. ಊಟ ಮಾಡಿ ಬಂದು ಬಾಲ್ಕನಿಯ ಜೋಕಾಲಿಯಲ್ಲಿ ಆ ತಂಪು ಗಾಳಿಯಲ್ಲಿ ಸಮಯ ಕಳೆಯುತ್ತಿದ್ದರು ಇಬ್ಬರು. ಯಾಕೆ? ಕೇಳಿದ ಶ್ರೀ ತನ್ನ ಕೂದಲು ಮೇಲೇರಿಸಿ. ಅಣ್ಣನ ಮದುವೆ ಬಗ್ಗೆ ಮಾತಾಡೋಕೆ ಅವನ ಕೂದಲಲ್ಲಿ ಕೈ ಆಡಿಸುತ್ತಾ ಹೇಳಿದಳು. ಭಾವನ ಮದುವೆ ಬಗ್ಗೆನಾ? ಅಂದರೆ ಅರ್ಥ ಆಗಲಿಲ್ಲ, ನಾವು ಏನು ಮಾತಾಡಬೇಕು ಭಾವನ ಮದುವೆ ಬಗ್ಗೆ? ಅಣ್ಣ ಮತ್ತು ನನ್ನ ಫ್ರೆಂಡ್ ವಿದ್ಯಾ ಇಬ್ಬರೂ ಪ್ರೀತಿಸಿದ್ದಾರೆ, ನಾಳೆ ಅದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮನ್ನು ಕರೆದಿರೋದು. ತನ್ನ ಫೋನ್ ಆಫ್ ಮಾಡಿ ಎದ್ದು ಕುಳಿತ ಅವ ಅವಳ ಮಾತು ಕೇಳಿ ಆಶ್ಚರ್ಯದಿಂದ.